MUDA ಹಗರಣದ ವಿಷಯದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟ ರಾಜ್ಯಪಾಲರ ಕ್ರಮವನ್ನು ಪೊಲಿಟಿಕಲ್ ವೆಂಡೇಟಾ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಹೌದಾ ಅಲ್ವಾ? ಎಂಥವ್ರಿಗಾದ್ರೂ ಗೊತ್ತಾಗತ್ರಿ. ರಾಜ್ಯಪಾಲರು, ಸ್ಪೀಕರು ಒಂದು ರಾಜಕೀಯ ಪಕ್ಷದ ಹಿನ್ನೆಲೆಯಿಂದ ಬಂದವರಾಗಿದ್ರೂ ಕೂಡ ಅದನ್ನು ಮೀರಿ ವರ್ತಿಸಬೇಕು ಅಂತ ಹೇಳುತ್ತೆ, ನಿಯಮ ಹೇಳುತ್ತೆ. ಅದು ಆ್ಯಕ್ಚುಲಿ ಪ್ರಾಕ್ಟಿಕಲಿ ಇದೆಯಾ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಹಾಗೆ ಸಚಿವ ಸಂಪುಟದ ನಿರ್ಣಯ, ಸಿದ್ದರಾಮಯ್ಯನವರ ಮೇಲೆ ಕೊಟ್ಟಿರುವಂಥ ಶೋಕಾಸ್ ನೋಟಿಸನ್ನು ವಾಪಸ್ ತಗೊಳ್ಬೇಕು ಅನ್ನುವ ಸಚಿವ ಸಂಪುಟದ ನಿರ್ಣಯದಿಂದ ಪೊಲಿಟಿಕಲ್ ವೆಂಡೇಟ ಇರಲಿಲ್ವಾ? ಡೆಫಿನೆಟ್ಲಿ ಇತ್ತು. ನೀವು ಪೊಲಿಟಿಕಲ್ ವೆಂಡೇಟ ಇಲ್ಲದೆ ಏನ್ರಿ ಆಗ್ತಿದೆ ರಾಜ್ಯದಲ್ಲಿ, ದೇಶದಲ್ಲಿ, ಎಲ್ಲಿ ನೋಡಿದ್ರು? ಈಗ ನೋಡಿ, ಕುಮಾರಸ್ವಾಮಿ ಅವರ ಮೇಲೆ ಅವರು ಎರಡು ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿಯಾಗಿದ್ದಾಗ ಒಂದು ಕಂಪನಿಗೆ ಐನೂರೈವತ್ತು ಎಕರೆ ಜಾಗವನ್ನು ಗಣಿಗಾರಿಕೆಗೆ ಗುತ್ತಿಗೆ ಕೊಡುವಾಗ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ ಅನ್ನುವ ಆರೋಪ ಎರಡು ಸಾವಿರದ ಏಳರಲ್ಲಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ. ಎರಡು ಸಾವಿರದ ಹನ್ನೊಂದರಲ್ಲಿ ಇಂಟ್ರೆಸ್ಟಿಂಗ್ಲಿ ಇದೇ ಟಿ ಜೆ ಅಬ್ರಹಾಂ ಕೇಸ್ ಹಾಕಿದ್ದು. ಯಾವ ಟಿ ಜೆ ಅಬ್ರಹಾಮು MUDA ಹಗರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ರಾಜಭವನಕ್ಕೆ ಹೋಗಿ ಸಿದ್ದರಾಮಯ್ಯನವರು ನಿದ್ದೆಗೆಡಿಸಿದ್ರಲ್ಲ, ಅದೇ ಟಿ ಜೆ ಅಬ್ರಹಾಮು ಎರಡು ಸಾವಿರದ ಹನ್ನೊಂದರಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಕೇಸ್ ಹಾಕಿದವರು. ಈಗ ಟಿ ಜೆ ಅಬ್ರಹಾಮು ಸಿದ್ದರಾಮಯ್ಯನವರ ದೃಷ್ಟಿಯಲ್ಲಿ, ಕಾಂಗ್ರೆಸ್ನವರ ದೃಷ್ಟಿಯಲ್ಲಿ ಒಬ್ಬ ಸುಳ್ಳುಗಾರ, ಕರಪ್ಟು, ಅವ್ರಿಗೇನು ನೈತಿಕ ಹಿನ್ನೆಲೆ ಇಲ್ಲ, ಕೋರ್ಟಿನಿಂದ ದಂಡ ಹಾಕಿಸ್ಕೊಂಡವರು ಅಂತಾರಲ್ಲ, ಅದೇ ಟಿ ಜೆ ಅಬ್ರಹಾಂ ಎರಡು ಸಾವಿರದ ಹನ್ನೊಂದರಲ್ಲಿ ಕುಮಾರಸ್ವಾಮಿಯವರ ಮೇಲೆ ಕೊಟ್ಟಿದ್ದ ಒಂದು ಕಂಪ್ಲೇಂಟು ಈಗ ಸರ್ಕಾರದ ಕೈಗೆ ಒಂದು ಅಸ್ತ್ರವಾಗಿದೆ. ನೋಡಿ, ಅದೇ ಟಿ ಜೆ ಅಬ್ರಹಾಂ ಕುಮಾರಸ್ವಾಮಿ ವಿರುದ್ಧನೂ ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು, ಸಿದ್ದರಾಮಯ್ಯನವರ ವಿರುದ್ಧನೂ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಏಕಾಏಕಿ ಬೆಳವಣಿಗೆಗಳು ಶುರುವಾಗಿದ್ದಾವೆ. ನಿಮಗೆ ಡೇಟ್ ಹೇಳಬೇಕು ಅಂದರೆ, ಕಳೆದ ವರ್ಷ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಚಾರ್ಜ್ ಶೀಟ್ ರೆಡಿ ಇದೆ, ಅನುಮತಿ ಕೊಡಿ ಅಂತ. ಇದು ಲೋಕಾಯುಕ್ತ ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇರೋದು. ಕೇಸ್ ಏನು ಅಂತ ಬರ್ತೀನಿ ವಿವರಗಳಿಗೆ, ಒಂದು ಸಣ್ಣ ಕ್ರೊನಾಲಜಿ ಇದೆ, ಅದನ್ನು ಹೇಳ್ಬಿಡ್ತೀನಿ. ಕಳೆದ ವರ್ಷ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಲೋಕಾಯುಕ್ತ ಎಸ್ ಐ ಟಿ ಅವರು ರಾಜಭವನಕ್ಕೆ ಪತ್ರ ಬರೀತಾರೆ, ಚಾರ್ಜ್ ಶೀಟ್ಗೆ ಅನುಮತಿ ಕೊಡಿ ಅಂತ. ಆ ಪತ್ರದ ಮೇಲೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಅವರು ಏನೂ ಆಕ್ಷನ್ ತಗೊಳ್ಳಿಲ್ಲ. ಆ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೇಸ್ ಬಂತು ಅವರ ಹತ್ರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂಡಾದಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಅವರ ಪತ್ನಿ ಹೆಸರಿಗೆ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ತಗೊಂಡಿದ್ದಾರೆ, ಇವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅನ್ನುವ ದೂರು ಬಂತು. ಮುಖ್ಯಮಂತ್ರಿಗಳ ವಿರುದ್ಧ ದೂರು ಬಂದ ನಂತರ ಕುಮಾರಸ್ವಾಮಿಯವರ ಚಾರ್ಜ್ ಶೀಟ್ ಸಲ್ಲಿಕೆಗೆ ಅನುಮತಿ ಕೋರಿ ಲೋಕಾಯುಕ್ತರ ಪತ್ರ ಬರೆದಿದ್ದಾರೆ. ಲೋಕಾಯುಕ್ತಕ್ಕೆ ರಾಜಭವನದಿಂದ ಪತ್ರ ಹೋಗುತ್ತೆ, ಈ ಪ್ರಕರಣದಲ್ಲಿ ಹೆಚ್ಚಿನ ಮಾಹಿತಿ ಬೇಕು. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ರಾಜ್ಯಪಾಲರು ಲೋಕಾಯುಕ್ತಕ್ಕೆ ಮತ್ತೆ ಬರೀತಾರೆ, ಇನ್ನಷ್ಟು ಡೌಟ್ಸ್ ಇದಾವೆ ಇದರಲ್ಲಿ, ವಿವರಗಳನ್ನು ಕೊಡಿ ಅಂತ. ಆಗಸ್ಟ್ ಎಂಟನೇ ತಾರೀಕು ಎಸ್ ಐ ಟಿಗೆ ಆ ಪತ್ರ ತಲುಪುತ್ತೆ. ಜುಲೈ ಇಪ್ಪತ್ತೊಂಬತ್ತಕ್ಕೆ ಬರೆದ ಪತ್ರ ಆಗಸ್ಟ್ ಎಂಟನೇ ತಾರೀಕು ತಲುಪುತ್ತೆ. ಹೆಚ್ಚಿನ ಮಾಹಿತಿ, ದಾಖಲೆಗಳನ್ನು ಕೊಡಬೇಕು ಅಂತ. ಈಗ ಆಗಸ್ಟ್ ಹತ್ತೊಂಬತ್ತಕ್ಕೆ, ಅಂದರೆ ನಿನ್ನೆ, ಲೋಕಾಯುಕ್ತ ಎಸ್ ಐ ಟಿ ರಾಜಭವನಕ್ಕೆ ರಾಜ್ಯಪಾಲರು ಕೇಳಿರುವ ಅಷ್ಟು ದಾಖಲೆಗಳು, ವಿವರಗಳನ್ನು ಕೊಟ್ಟು ನಮ್ಮ ಚಾರ್ಜ್ ಶೀಟ್ ರೆಡಿ ಇದೆ, ಚಾರ್ಜ್ ಶೀಟ್ ಹಾಕೋದಕ್ಕೆ ಪರವಾನಗಿ ಕೊಡಿ ಅಂತ ಕೇಳಿದ್ದಾರೆ. ಇಲ್ಲಿಗೆ ಬಂದು ನಿಂತಿದೆ ಪ್ರಕರಣ. ನಾನು ಆಗಲೇ ಹೇಳ್ತಾ ಇದ್ದೆ, ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಒಂದು ಕಂಪನಿಗೆ, ಶ್ರೀ ಸಾಯಿ ವೆಂಕಟೇಶ ಮಿನರಲ್ಸ್ ಅನ್ನುವ ಕಂಪನಿಗೆ ಐನೂರ ಐವತ್ತು ಎಕರೆ ಜಮೀನನ್ನು ಗಣಿಗಾರಿಕೆಗೆ ಅಂತ ಕೊಡ್ತಾರೆ. ಸಂಡೂರಿನ ಬಾವಿಹಳ್ಳಿ ಮತ್ತು ತಿಮ್ಮಪ್ಪಗುಡಿಯಲ್ಲಿ ಐನೂರ ಐವತ್ತು ಎಕರೆ ಜಮೀನು. ಈ ಜಮೀನನ್ನು ಆ ಕಂಪನಿಗೆ ಕೊಡುವಾಗ ಇದರಲ್ಲಿ ಮಿನರಲ್ಸ್ ಕನ್ಸೆಷನ್ ನಿಯಮ ಐವತ್ತೊಂಬತ್ತು ಆಬ್ಲಿಕ್ ಟು ಉಲ್ಲಂಘನೆಯಾಗಿದೆ ಅನ್ನೋದು ಆರೋಪ. ಎರಡು ಸಾವಿರದ ಹನ್ನೊಂದರಲ್ಲಿ ಟಿ ಜೆ ಅಬ್ರಹಾಂ ಕೋರ್ಟ್ಗೆ ಹೋಗ್ತಾರೆ. ಆ್ಯಕ್ಚುಲಿ ಕೋರ್ಟ್ಗೆ ಹೋಗಿದ್ದು ಕೇವಲ ಕುಮಾರಸ್ವಾಮಿ ಅವರೊಬ್ಬರ ಮೇಲೆ ಇರಲಿಲ್ಲ ಅದು. ಎಸ್ ಎಂ ಕೃಷ್ಣ, ಧರಮ್ ಸಿಂಗ್ ಮತ್ತು ಕುಮಾರಸ್ವಾಮಿ ಇಷ್ಟು ಜನರ ಮೇಲೆ ಆರೋಪ ಮಾಡಿದ್ರು ಅವರು. ಎಸ್ ಎಂ ಕೃಷ್ಣ ಅವರು ಸುಪ್ರೀಂ ಕೋರ್ಟಿಗೆ ಹೋಗಿ ಸ್ಟೇ ತಗೊಂಡ್ರು. ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟರು, ಎಸ್ ಕೊಡ್ತು ಎಸ್ ಎಂ ಕೃಷ್ಣ ಅವರೊಬ್ಬರನ್ನ ಹೊರತುಪಡಿಸಿ ಧರಮ್ ಸಿಂಗ್ ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ತನಿಖೆ ಮುಂದುವರಿಯಲಿ ಅಂತ. ಈಗ ಧರಮ್ ಸಿಂಗ್ ಮೃತಪಟ್ಟಿದ್ದಾರೆ, ತೀರ್ಕೊಂಡಿದ್ದಾರೆ, ಅವರು ಆರೋಪಿ ಆಗಕ್ಕಾಗಲ್ಲ ಆಗೋದಿಲ್ಲ. ಕುಮಾರಸ್ವಾಮಿ ಒಬ್ಬರು, ಅವರ ಮೇಲೆ ತನಿಖೆ ಮುಂದುವರೆದಿತ್ತು. ಆರೋಪಿ ನಂಬರ್ ಒನ್ ವಿನೋದ್ ಗೋಯಲ್, ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ನ ಮಾಲೀಕರು. ಆರೋಪಿ number two H D Kumaraswamy, ಎರಡು ಸಾವಿರದ ಏಳರಲ್ಲಿ ಮುಖ್ಯಮಂತ್ರಿಯಾಗಿದ್ದರು. ಆರೋಪಿ ನಂಬರ್ ಮೂರು ಕೆ ಜಯಚಂದ್ರ, ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯ ಕಾರ್ಯದರ್ಶಿ. ಆರೋಪಿ ನಂಬರ್ ಫೋರ್ ಜವರೇಗೌಡ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕ.
ಇಷ್ಟು ಜನರ ಮೇಲೆ ತನಿಖೆಯಾಗಿದೆ. ಎಸ್ ಐ ಟಿ ಅವರು ಹೇಳ್ತಾ ಇದ್ದಾರೆ ನಮ್ಮ ಚಾರ್ಜ್ ಶೀಟ್ ರೆಡಿ ಇದೆ, ನೀವು ಹ್ಞೂ ಅಂದರೆ ನಾವು ಕೊಡ್ತೀವಿ ಅಂತ. ಚಾರ್ಜ್ ಶೀಟ್ ಸಲ್ಲಿಕೆ ಆದರೆ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗಿ ಬರುತ್ತೆ. ಕಾಂಗ್ರೆಸ್ನವರು ಅದೇ ಕೇಳ್ತಿದ್ದಾರೆ, ಕುಮಾರಸ್ವಾಮಿ ಅವರು ಯಾವ ನೈತಿಕತೆಯಿಂದ ನೀವು ಕೇಂದ್ರ ಸಚಿವರಾಗಿ ಮುಂದುವರಿತೀರಿ ಈಗ ಅಂತ. ಜೆ ಡಿ ಎಸ್ನ ಕೆಲವರು ಕೇಳೋದು, ಆಯ್ತು ಹಂಗಿದ್ರೆ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟರೆ ಸಿದ್ದರಾಮಯ್ಯನವರು ಕೊಟ್ಟು ಬಿಡ್ತಾರಾ ಅಂತ ಜೆ ಡಿ ಎಸ್ನವ್ರದ್ದು ಪ್ರಶ್ನೆ. ಕುಮಾರಸ್ವಾಮಿ ಅವರು ಈ ಪ್ರಕರಣದ ಬಗ್ಗೆ ಮಾತಾಡಿದ್ರು ಒಂದ್ಸಲ, ಇವತ್ತಲ್ಲ ಹಿಂದಿಂತು, ಕೇಳಿಸ್ಕೊಳ್ಳಿ ಒಮ್ಮೆ.
ಏನು ಹೇಳಿದ್ದಾರೆ? It is further directed that S I T shall file a report before the court in respect of the investigation so to be carried out within a period of three months from the date of order. S I ಟಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶ ಎರಡು ಸಾವಿರದ ಹದಿನೇಳಲ್ಲಿ, ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಯ್ತಾ? It was made clear that no other court shall pass any other orders with regard to these matters till the matters are finally decided by the honourable Supreme Court. ನಿಮ್ಮನ್ನ ಹಿಡ್ಕೊಂಡಿರೋರು ಯಾರು? ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಡಿ ಅಂತ. ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಗವರ್ನರಿಗೆ ಕಳಿಸೋ ಈ ಡ್ರಾಮಾ ಯಾಕೆ? ಎದುರ್ಸಕ ನನ್ನ ಎದುರಿಸ್ಲಿಕ್ಕೆ, ನಾನು ಬಾಯಿ ಮುಚ್ಚಿಸ್ಲಿಕ್ಕ ಇದು ಮಾಡ್ಕೊಂಡಿರೋದು ನೀವು. ಅದಕ್ಕೆ ನಿನ್ನೆ ಎಲ್ಲ ಕುಮಾರಸ್ವಾಮಿ ಮೇಲೆ ಗವರ್ನರಿಗೆ ನಾವು ಕಳಿಸಿದ್ದು, ಅಲ್ಲ ಎಂಟು ತಿಂಗಳು ಆಯಿತು, ಆರು ತಿಂಗಳಾಯಿತು, ಅವ್ರಿಗೆ ಪರ್ಮಿಷನ್ ಕೊಡಲಿಲ್ಲ, ನಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಟ್ಬಿಟ್ರು, ನೋಟಿಸ್ ಕೊಟ್ಬಿಟ್ರು. ಇದು ಯಾಕೆ ಈ ಡ್ರಾಮಾಗಳು ಕೋರ್ಟಲ್ಲಿ?
ಎರಡು ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತಂತೆ ಲೋಕಾಯುಕ್ತಕ್ಕೆ ಮೂರು ತಿಂಗಳಲ್ಲಿ ತನಿಖೆಯನ್ನು ಮುಗಿಸ್ಬೇಕು ಅಂತ. ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಏನು ಮಾಡ್ತಿದ್ದೀರಿ ಅಂತ ಕುಮಾರಸ್ವಾಮಿ ಅವ್ರದ್ದು ಪ್ರಶ್ನೆ. ಸುಪ್ರೀಂ ಕೋರ್ಟ್ ಹೇಳಿತ್ತಂತೆ ಸುಪ್ರೀಂ ಕೋರ್ಟನ್ನು ಹೊರತುಪಡಿಸಿ ಈ ವಿಷಯದಲ್ಲಿ ಬೇರೆ ಯಾವುದೇ ಕೋರ್ಟು ಏನು ಮಾಡಬಾರ್ದು ಅಂತ. ಹೋಗಬೇಕಾಗಿತ್ತು ಸುಪ್ರೀಂ ಕೋರ್ಟ್ಗೆ, ಏನು ಮಾಡ್ತಾ ಇದ್ರಿ ಇಷ್ಟು ದಿವಸ? ಈಗ ಸಿದ್ದರಾಮಯ್ಯನವರ ವಿರುದ್ಧ ವಿರುದ್ಧದ ತನಿಖೆಗೆ ಗವರ್ನರ್ ಅನುಮತಿ ಕೊಟ್ಟ ನಂತರ ಈ ಫೈಲ್ ನೆನಪಾಯ್ತಾ ಅಂತ ಕುಮಾರಸ್ವಾಮಿ ಅವರು ಕೇಳ್ತಾ ಇದ್ದಾರೆ. ಪೊನ್ನಣ್ಣ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ಶಾಸಕರು, ಅವರು ಹೇಳಿದ್ರು, ಕೆಲವೊಮ್ಮೆ ರಾಜಕೀಯದಲ್ಲಿ ಯೋಗ್ಯತೆಗಿಂತ ಹೆಚ್ಚು ಯೋಗ ಬೇಕು. ಇಬ್ಬರು ಸಂಸದರನ್ನ ಇಟ್ಕೊಂಡು ಕುಮಾರಸ್ವಾಮಿ ಕೇಂದ್ರ ಸಚಿವ ಆದರು. ಲೋಕಾಯುಕ್ತ ಚಾರ್ಜ್ ಶೀಟ್ನಲ್ಲೇ ಕುಮಾರಸ್ವಾಮಿ ಅವರ ಹೆಸರಿದೆ, ಕೇಂದ್ರ ಸಚಿವರಾಗಿ ಅವರು ಮುಂದುವರಿಬಹುದಾ? ವಿನಯ್ ಗೋಯಲ್ ಫ್ರಾಡು, ಅವನು ಗಣಿಗೆ ಅರ್ಜಿ ಹಾಕಿರಲಿಲ್ಲ, ಅವನಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಕಾನೂನು ಬಾಹಿರವಾಗಿ ಅನುಮತಿ ಕೊಟ್ಟರು. ಚಾರ್ಜ್ ಶೀಟ್ನಲ್ಲಿ ಹೆಸರಿರೋರು ಮಂತ್ರಿ ಆಗಬಹುದಾ? ಪ್ರಶ್ನೆ ಮಾಡ್ತಾ ಇದ್ದಾರೆ ಪೊನ್ನಣ್ಣ, ಕೇಳಿಸ್ಕೊಳ್ಳಿ.
ಕೆಲವೊಮ್ಮೆ ರಾಜಕೀಯದಲ್ಲಿ ಯೋಗ್ಯತೆ ಬೇಕಾಗಲ್ಲ, ಯೋಗ ಬೇಕಾಗುತ್ತೆ. ಎರಡು ಸಂಸದರಿದ್ದು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಅದು ಯೋಗ. ಎಸ್ I ಟಿಯನ್ನ ಲೋಕಾಯುಕ್ತ ಮಾಡಿದ್ದಾರೆ. ಲೋಕಾಯುಕ್ತ ಪೊಲೀಸ್ನಲ್ಲಿ ಒಬ್ಬ I G rank officer is heading the S I T. ಅವರು ತನಿಖೆ ಮಾಡಿ ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಆಧಾರದ ಮೇಲೆ ನಮಗೆ ಅಭಿಯೋಜನೆ ಕೊಡಿ, ಸೆಕ್ಷನ್ ನೈನ್ಟೀನ್ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಅದನ್ನ ಕೊಟ್ಟಿಲ್ಲ ಇವರು ರಾಜ್ಯಪಾಲರು. ಇನ್ನ ಇದನ್ನ ತಿರ್ಚ್ಬಿಟ್ಟು ಎರಡ್ ಸಾವಿರದ ಹದಿನೇಳು ಆದೇಶನ ಓದ್ತಾ ಇದ್ದಾರೆ ಅವರು. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ರೆಕಮೆಂಡೇಶನ್ ಕಾನೂನು ಬಾಹಿರವಾಗಿದೆ, ಇದರಲ್ಲಿ ಎಲ್ಲಾ ರೀತಿಯಾದಂತ ಕರಪ್ಷನ್ ಆಕ್ಟ್ ಇದೆ ಅಂತ ಹೇಳಿ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಹೇಳಿದ್ದಾರೆ. ತನಿಖೆ ಮಾಡಿರೋರು. ಸಿ, ಒಬ್ಬ ಚಾರ್ಜ್ ಶೀಟ್ ಇರೋರು ಮಂತ್ರಿಯಾಗಿ ಮುಂದುವರಿಬೋದಾ? ಸಿ, ಮೈನಿಂಗ್ ಲೀಸ್ ನ ಸ್ಯಾಂಕ್ಷನ್ ಮಾಡಿದ್ದಾರೆ ಇವರು. ಮೈನಿಂಗ್ ಈ ದೇಶ, ಈ ರಾಜ್ಯದ ಸಂಪತ್ತದು. ಐರ್ನ್ ಓರ್ ಮೈನಿಂಗ್ ಲೀಸ್ ಕೊಟ್ಟಿದ್ದಾರೆ. ಯಾರೋ ವಿನೋದ್ ಗೋಯಲ್ ಅರ್ಜಿನೇ ಹಾಕಲಿಲ್ಲ, is a fraud. ಕೆಲವೊಮ್ಮೆ ರಾಜ
ನೋಡಿ, ರಾಜಕೀಯ ಅಂದ್ರೆ ಹೆಂಗಿರುತ್ತೆ. ಎರಡು ಸಾವಿರದ ಏಳರಲ್ಲಿ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಮಾಡಿದ್ದರು ಎನ್ನಲಾದ ಅಕ್ರಮ ಎರಡು ಸಾವಿರದ ಹನ್ನೊಂದರಲ್ಲಿ ಕೇಸಾಗುತ್ತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಸ್ ಐ ಟಿ ತನಿಖೆ ಶುರುವಾಗುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟು ಮೂರು ತಿಂಗಳಲ್ಲಿ ತನಿಖೆ ಮಾಡಬೇಕು ಅಂತ ಆದೇಶ ಕೊಡುತ್ತೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ನವರು ಜೆ ಡಿ ಎಸ್ನವರು ಸೇರಿಕೊಂಡು ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿಗಳು ಮಾಡಿಬಿಟ್ರು. ಹದಿಮೂರು ತಿಂಗಳ ಸರ್ಕಾರವನ್ನು ನಡೀತಾ. ಆಮೇಲೆ ಈಗ ಚಾರ್ಜ್ ಶೀಟ್ಗೆ ಲೋಕಾಯುಕ್ತರ ಅನುಮತಿ ಕೇಳ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.